ಏನು ಇದೇ ಜೂನ್ ತಿಂಗಳು 24ನೇ ತಾರೀಕು ಆ ಒಂದು ಎರಡು ಪುಸ್ತಕಗಳ ಲೋಕಾರ್ಪಣೆ ಮಾಡೋದಕ್ಕೆ ನಾವು ರೈತ ಸಂಘದ ವತಿಯಿಂದ, ಸಮಾನ ಮನಸ್ಕ ರೈತ ಸಂಘದ ವತಿಯಿಂದ ನಾವು ಆಚರಿಸಬೇಕು ಅಂತ ಹೇಳಿ ನಾವು ಅರ್ಚಕರಹಳ್ಳಿ ಶ್ರೀ ಆದಿಚುಂಚನಗಿರಿ ಮಠದ ಸಾಕಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯ ಹೋರಾಟ ಮುಖಂಡರಾದಂತ ಸಿ ಪುಟ್ಟಸ್ವಾಮಿ ಅವರು ಬರೆದಿರ್ತಕ್ಕಂಥ ಬೆವರಹನಿ ಅನ್ನುವ ಒಂದು ಪುಸ್ತಕ ಮತ್ತು ಆ ಜೊತೆಗೆ ದಿಕ್ಕನಡೆ ಸ್ಪಷ್ಟ ನುಡಿ ಅಂತ ಹೇಳಿ ನಮ್ಮ ಈ ಶ್ರೀನಿವಾಸರವರ ಲೇಖನದಲ್ಲಿ ಎರಡು ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ನಮ್ಮ ಸಿ ಪುಟ್ಟಸ್ವಾಮಿ ಅವರ ರೈತ ಸಂಘದ ಹೋರಾಟದ ಜೀವನ ಚರಿತ್ರೆಯನ್ನ ಅಲ್ಲಿ ಚಿತ್ರಿಸಲಾಗಿದೆ. ರೈತರ ಬದುಕು ಹೇಗೆ, ರೈತರ ಮೌಢ್ಯತೆಗಳನ್ನ ಸರ್ಕಾರ ಅಧಿಕಾರಿಗಳು ಯಾವ ರೀತಿ ತುಳಿದು ಬದುಕ್ತಾ ಇದ್ರು, ಅದರ ವಿರುದ್ಧ ರೈತ ಸಂಘ ಹೋರಾಟ ಯಾವ ರೀತಿ ಮಾಡಿತು, ಇದಕ್ಕೆ ಬೆಂಬಲವಾಗಿರುವಂತ ಹಿರಿಯ ಮುಖಂಡರುಗಳು ಸಿ ಪುಟ್ಟಸ್ವಾಮಿ ಅವರಿಗೆ ಯಾವ ರೀತಿ ಬೆಂಬಲ ಸೂಚಿಸಿ ಅವರನ್ನ ರೈತ ಪರ ಹೋರಾಟಗಾರರನ್ನಾಗಿ ಮಾಡಿದ್ರು ಅನ್ನುವಂತ ಡೀಟೇಲ್ಸ್ ಈ ಪುಸ್ತಕದಲ್ಲಿ ಇದೆ. ಮತ್ತು ರೈತರ ಬದುಕನ್ನ ಹಸನು ಮಾಡುವಲ್ಲಿ ರೈತ ಮುಖಂಡರಾದಂತ ಸಿ ಪುಟ್ಟಸ್ವಾಮಿ ಅವರು ಪಟ್ಟಂತ ಶ್ರಮ, ರೈತ ಹೋರಾಟಕ್ಕೆ ತಮ್ಮ ಬದುಕನ್ನ ಮುಡುಪಾಗಿಟ್ಟು ತಮ್ಮ ಸ್ವಂತ ಜೀವನವನ್ನ ಅರ್ಪಿಸಿದಂತ ಎಲ್ಲ ಉದಾಹರಣೆಗಳನ್ನ ಇದರಲ್ಲಿ ಚಿತ್ರಿಸಲಾಗಿದೆ. ಅದರ ಜೊತೆಗೆ ರೈತ ಪುಟ್ಟಸ್ವಾಮಿ ಅವರಿಗೆ ರೈತ ರತ್ನ ಅನ್ನೋ ಪ್ರಶಸ್ತಿಯನ್ನು ಅವತ್ತು ಸಮರ್ಪಿಸ್ತಾ ಇದ್ದೀವಿ. ಈ ಎಲ್ಲಾ ಕಾರ್ಯಕ್ರಮದ ಜವಾಬ್ದಾರಿಯನ್ನ ಸಮಾನ ಮನಸ್ಕ ರೈತ ಸಂಘ ವತಿಯಿಂದ ಆಗುಹೋಗುಗಳನ್ನೆಲ್ಲ ವಹಿಸಿಕೊಂಡು ಸಂಪೂರ್ಣ ಕಾರ್ಯಕ್ರಮವನ್ನ ಸಮಾನ ಮನಸ್ಕ ರೈತ ಸಂಘ ಸಂಸ್ಥೆನೇ ನಡೆಸ್ತಾ ಇದೆ ಅಂತ ಹೇಳಿ ಈ ಮುಖಾಂತರ ಹೇಳ್ತಾ ನಿಲ್ಲಿಸ್ತಾ ಇದ್ದೀನಿ.